Hello everyone, welcome back to my YouTube channel. ಸ್ನೇಹಿತರೆ, ನಾನು ಇವತ್ತು ತೋರಿಸ್ತಾ ಇರೋ ಲಂಗ ಬ್ಲೌಸಿನ ಬ್ಲೌಸ್ಗಳು ಇವು. ನೋಡಿ ಯಾವ ರೀತಿ ಇದ್ದಾವೆ ಅನ್ನೋದನ್ನು. ಈ ರೀತಿ ಸ್ಟಿಚ್ ಮಾಡ್ಕೊಂಡು ನಾವು ಮನೆಯಲ್ಲೇ ದುಡ್ಡನ್ನು ಅರ್ನಿಂಗ್ಸ್ ಮಾಡ್ಕೋಬೋದು ಸ್ನೇಹಿತರೆ. ನಾನು ಈ ವಾರದಲ್ಲಿ ಸ್ಟಿಚ್ ಮಾಡಿರೋಂತಹ ಬ್ಲೌಸ್ಗಳು ಇವೆಲ್ಲ ನೋಡಿ ಎಷ್ಟಿದ್ದಾವೆ ಅನ್ನೋದನ್ನು. ಈ ಥರದವು 5 ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ನಾನು. ಅದೇ ರೀತಿ ಸ್ಯಾರಿ ಪೆಟಿಕೋಟ್ನ
ಅದೇ ರೀತಿ 12 ಸ್ಯಾರಿ ಪೆಟಿಕೋಟ್ನ ಸ್ಟಿಚ್ ಮಾಡಿದ್ದೆ. ಅದರಲ್ಲಿ 10 ಮಾತ್ರ ಇದ್ದಾವೆ. ಒಬ್ಬರು ಕಸ್ಟಮರ್ದು 4, ಇನ್ನು ಇದ್ದಿದ್ದು ಬೇರೆ ಕಸ್ಟಮರ್ದು.
ಇವು ಸ್ಟಿಚ್ ಮಾಡಿದ ಲಂಗ ಬ್ಲೌಸಿನ ಬ್ಲೌಸ್ಗಳು. ಅದೇ ರೀತಿ ಸೀರೆಗೆ ಫಾಲ್ ಹಾಕಿ ಜಿಗ್ಸಾಕ್ ಮಾಡಿದ್ದೀನಿ ಒಂದು. ನೋಡಿ, ಇದು ಲಂಗ ಬ್ಲೌಸಿನ ಲಂಗ ಇದು. ನೋಡಿ ಯಾವ ರೀತಿ ಇದೆ ಅನ್ನೋದನ್ನು. ನಾನು ಫ್ರಾಕ್ ತೋರಿಸಿದ್ನಲ್ಲ, ಅದು ಇದ್ರಾಗೆ ಕ್ಲಾತ್ ಹೆಚ್ಚಾಗಿರೋಂಥ ಕ್ಲಾತಲ್ಲಿ ನಾನು ಫ್ರಾಕ್ ಅದನ್ನು ಸ್ಟಿಚ್ ಮಾಡಿರೋಂಥದ್ದು. ಇದು ಒಂದು, ಮತ್ತು ಇನ್ನೂ ಒಂದಿದೆ ಬ್ಲೂ ಕಲರ್ದು. ನೋಡಿ ಇದೊಂದು, ಇದು 2 ಲಂಗಗಳು ಸ್ಟಿಚ್ ಮಾಡಿರೋಂಥವು. ಅಂದರೆ ಇದು ಬಾಡಿ ಲಂಗ ಸ್ಟಿಚ್ ಮಾಡಿರೋದು. ಅದೇ ರೀತಿ ಇದು ಸೀರೆ ಮೇಗಳದ್ದು ಬ್ಲೌಸು ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಯಾವ ರೀತಿ ಇದೆ ಅನ್ನೋದನ್ನು ನೋಡಿ. ಇವಾಗ ನಾನು ತೋರಿಸ್ತಾ ಇರೋವು ಸ್ಯಾರಿ ಪೆಟಿಕೋಟು. ನೋಡಿ, ನಾನು ಸ್ಯಾರಿ ಪೆಟಿಕೋಟು ನಾನೇ ಸ್ಟಿಚ್ ಮಾಡಿರೋಂಥವು. ನಿಮಗೆ ವೀಡಿಯೋ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗು ಕೆಲವೊಂದು ವೀಡಿಯೋಸ್ ಹಾಕಿದ್ದೀನಿ. ಅದೇ ರೀತಿ ಇವಾಗ ಸ್ಟಿಚ್ ಮಾಡಿರೋಂಥವನ್ನ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು.
ಇವು ಸಹ 12 ಪೆಟಿಕೋಟ್ಗಳಿದ್ದಾವೆ.
ನೋಡಿ ಎಷ್ಟು ಇದಾಗಿ ನಾವು ಮನೆ ಕೆಲಸ ಎಲ್ಲ ಮಾಡಿ ಈ ರೀತಿನ ನಾವು ದುಡ್ಡನ್ನ ಅರ್ನಿಂಗ್ ಮಾಡ್ಕೋಬಹುದು. ನಾನು ನನ್ನ ಎಲ್ಲ ಕೆಲಸಗಳನ್ನು ಮುಗಿಸಿ ಸ್ಟಿಚ್ ಮಾಡಿರೋಂತಹ ಬಟ್ಟೆಗಳು ಇವು. ಒಂದು ವಾರದಲ್ಲಿ ನೋಡಿ ಇಷ್ಟು ಬಟ್ಟೆನ ನಾನು ಸ್ಟಿಚ್ ಮಾಡಿದ್ದೀನಿ. ಯಾವ ರೀತಿ ಇದೆ ಅನ್ನೋದನ್ನು ನಾನು ತೋರಿಸಿದ್ದೆ. ಇದು ಫ್ರಾಕು ನಾನು ಸ್ಟಿಚ್ ಮಾಡಿರೋದು. ಕೆಲವರು ಇದು ಸೀರೆದಲ್ಲ ಅಂತ ಅಂದರು, ಹಾಗಾಗಿ ನಾನು ತೋರಿಸೋದಕ್ಕೋಸ್ಕರ ನೋಡಿ ತೋರಿಸ್ತಿದ್ದೀನಿ. ಅದಕ್ಕೆ ನಾನು ಈ ರೀತಿ ಬೆಲ್ಟ್ ಮಾಡಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಇವು ಇಷ್ಟು ಸ್ಟಿಚ್ ಮಾಡಿರೋವು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Thank you.